ಇದೊಂದು ಡಿಫ್ರೆಂಟ್ ಆಗಿರುವಂತಹ ಕತೆ. ಈ ಕಥೆಯಲ್ಲಿ ಒಬ್ಬ ಹುಡುಗ ಹುಡುಗಿ ಅಂದುಕೊಂಡು ಒಬ್ಬಳು ಟ್ರಾನ್ಸ್ ಜೆಂಡರ್ ಅನ್ನು ಮದುವೆಯಾಗುತ್ತಾನೆ. ಆದರೆ ಕೆಲವಾರು ದಿನಗಳ ನಂತರ ಆ ಸತ್ಯ ಇವನಿಗೆ ಗೊತ್ತಾಗುತ್ತದೆ. ಇನ್ನು ಅದು ಗೊತ್ತಾದ ತಕ್ಷಣ ಅವನ ಮುಂದಿನ ನಿರ್ಧಾರ ಏನು ಎಂದು ತಿಳಿದುಕೊಳ್ಳಬೇಕಾದರೆ ಈ ಕಥೆಯನ್ನು ಪೂರ್ತಿ ಓದಿ. ಕತೆ ಆರಂಭವಾಗುತ್ತದೆ. ಇಲ್ಲಿ ನೀವು ರಾಮ್ ಹಾಗೂ ಅವನ ತಾಯಿ ಊರ್ಮಿಳಾ ಲಾಯರ್ ಆಫೀಸ್ಗೆ ಬಂದು, ಸರ್, ನನಗೆ ನನ್ನ ಹೆಂಡತಿಯಿಂದ ಡಿವೋರ್ಸ್ ಬೇಕು ಎಂದು ಕೇಳುತ್ತಾನೆ. ಆಗ ಇದನ್ನು ಕೇಳಿದಂತಹ ಲಾಯರ್ ಕಿಶೋರ್, ನೀವಿಬ್ಬರು ಡಿವೋರ್ಸ್ ತೆಗೆದುಕೊಳ್ಳುವುದಕ್ಕೆ ಕಾರಣ ಏನು ಎಂದು ಕೇಳುತ್ತಾರೆ. ಆಗ ರಾಮ, ನನ್ನ ಹೆಂಡತಿ ಹುಡುಗಿಯಲ್ಲ ಹುಡುಗ ಎಂದು ಹೇಳುತ್ತಾನೆ. ಆಗ ಲಾಯರ್ ಕಿಶೋರ್, ನೀವಿಬ್ಬರು ಮದುವೆಗೂ ಮುಂಚೆ ಒಂದಾಗಿಲ್ವಾ ಎಂದು ಕೇಳುತ್ತಾರೆ. ಅದಕ್ಕೆ ಅವನು, ಹೌದು ಒಂದಾಗಿದ್ದೆವು, ಆದರೆ ನನಗೆ ಕೆಲವು ದಿನಗಳ ನಂತರ ಗೊತ್ತಾಯಿತು ಅವಳು ಹುಡುಗಿಯಲ್ಲ ಹುಡುಗ ಎಂದು. ಇನ್ನು ಕತೆ 6 ತಿಂಗಳ ಹಿಂದೆಗೆ ಹೋಗುತ್ತದೆ. ರಾಮ್ ಪ್ರಾಪರ್ಟಿ ಡೀಲರ್ ಆಗಿ ಕೆಲಸ ಮಾಡುತ್ತಾ ಇರ್ತಾನೆ. ಹೀಗೆ ಒಂದು ದಿನ ರಾಮ್ ಕೆಲಸ ಮಾಡುತ್ತಾ ಇರಬೇಕಾದ್ರೆ ಅಲ್ಲಿಗೆ ಒಬ್ಬ ಮಂಗಳಮುಖಿ ಬಂದು ರಾಮನ ಜೊತೆ ಮಾತನಾಡುತ್ತಾ, ನನಗೆ ಇರಲು ಒಂದು ವ್ಯವಸ್ಥಿತವಾದ ರೂಮ್ ಬೇಕು ಎಂದು ಕೇಳುತ್ತಾನೆ. ಅದನ್ನು ಕೇಳಿದಂತ ರಾಮ್ ಅವನನ್ನು ಕರೆದುಕೊಂಡು ರೂಮನ್ನು ತೋರಿಸಲು ಹೋಗುತ್ತಾನೆ. ಆದರೆ ರಾಮ್ ಬೈಕನ್ನು ರೈಡ್ ಮಾಡ್ತಾ ಇರಬೇಕಾದ್ರೆ ಅವನ ಹಿಂದೆ ಕೂತಿದಂತಹ ಮಂಗಳಮುಖಿ ಅವನನ್ನು ತಬ್ಬಿಕೊಳ್ಳುತ್ತಾ ಅಸಭ್ಯವಾಗಿ ವರ್ತಿಸುತ್ತಾನೆ. ಇದರಿಂದ ಇರಿಟೇಟ್ ಆದ ರಾಮ್ ಅವನನ್ನು ಸೈಲೆಂಟ್ ಆಗಿ ಅಲ್ಲಿ ನಿಲ್ಲಿಸಿ ಹೊರಟು ಹೋಗುತ್ತಾನೆ. ಹಾಗಾಗಿ ರಾಮ್ಗೆ ಇಂತಹ ವ್ಯಕ್ತಿಗಳು ಇಷ್ಟ ಆಗೋದಿಲ್ಲ ಎಂಬುದು ತಿಳಿಯುತ್ತದೆ. ನಂತರ ರಾಮ್ ಮನೆಗೆ ಬರ್ತಾನೆ. ಅಲ್ಲಿ ಅವನ ಅಪ್ಪ ಅಮ್ಮ ಅವನಿಗೆ ವೇಟ್ ಮಾಡ್ತಾ ಇರ್ತಾರೆ. ರಾಮ್ಗೆ ವಯಸ್ಸು ಆಗ್ತಾ ಇರೋದ್ರಿಂದ ಅವನಿಗೆ ಆದಷ್ಟು ಬೇಗ ಮದುವೆ ಮಾಡಬೇಕೆಂದು ಡಿಸೈಡ್ ಮಾಡ್ತಾರೆ. ಆದರೆ ರಾಮಗೆ ಮಾತ್ರ ಮದುವೆ ಆಗಬೇಕೆಂಬ ಆಲೋಚನೆಯೇ ಇರಲ್ಲ. ಮತ್ತೊಂದು ದಿನ ರಾಮ್ ಆಫೀಸ್ನಲ್ಲಿ ಇರಬೇಕಾದ್ರೆ ಅವನ ಫ್ರೆಂಡ್ ಜಿದ್ದು ಅಲ್ಲಿಗೆ ಬರುತ್ತಾನೆ. ಅವನು ಕೂಡ ಪ್ರಾಪರ್ಟಿ ಏಜೆಂಟ್ ಆಗಿರುತ್ತಾನೆ. ಅವರಿಬ್ಬರು ಕುಳಿತು ಮಾತನಾಡುತ್ತಿರಬೇಕಾದ್ರೆ ಅಲ್ಲಿಗೆ ಶಿವಾನಿ ಎಂಬ ಹುಡುಗಿ ಬರ್ತಾಳೆ. ಇನ್ನು ಅವಳನ್ನು ನೋಡುತ್ತಲೇ ಅವರಿಬ್ಬರಿಗೂ ಕೂಡ ತುಂಬಾ ಇಷ್ಟವಾಗುತ್ತಾಳೆ. ಏಕೆಂದರೆ ಫಸ್ಟ್ ಟೈಮ್ ಅಷ್ಟು ಸುಂದರವಾಗಿರುವಂತಹ ಹುಡುಗಿ ಅವರ ಆಫೀಸಿಗೆ ಬಂದಿರುತ್ತಾಳೆ. ಇನ್ನು ಶಿವಾನಿಗೆ ಅವಳಿಗೆ ಅಂತ ಒಂದು ಬಾಡಿಗೆಗೆ ರೂಮ್ ಬೇಕಾಗಿರುತ್ತದೆ. ಹಾಗಾಗಿ ಅವಳು ರಾಮನ ಆಫೀಸಿಗೆ ಬಂದು ವಿಚಾರಿಸುತ್ತಾಳೆ. ಹಾಗಾಗಿ ಅಲ್ಲೇ ಇದ್ದಂತಹ ರಾಮನ ಫ್ರೆಂಡ್ ಜಿದ್ದು ಬಂದಂತಹ ಶಿವಾನಿಯನ್ನು ಕರೆದುಕೊಂಡು ರೂಮನ್ನು ತೋರಿಸಲು ಹೋಗುತ್ತಾನೆ. ರಾಮ್ಗೆ ಅವಳು ತುಂಬಾನೇ ಇಷ್ಟವಾಗಿದ್ದರಿಂದ ಆ ದಿನ ರಾತ್ರಿ ಅವಳ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾನೆ.
ಮಾರನೇ ದಿನ ರಾಮ್ ಆಫೀಸಿಗೆ ಹೋಗುವಷ್ಟರಲ್ಲಿ ಅವನ ಆಫೀಸಿನ ಮುಂದೆ ಶಿವಾನಿ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತಾಳೆ. ಅವಳನ್ನು ನೋಡಿ ಶಾಕ್ ಆದಂತಹ ರಾಮ್ ಯಾಕೇನಾಯ್ತು ಎಂದು ಕೇಳುತ್ತಾನೆ. ನಾನು ಆ ಕೊಳ್ತಾ ಇದ್ದಂತಹ ಕಿವಿಯೋಲೆ ಬಿದ್ದೋಗಿದೆ, ನಿನ್ನೆ ಇಲ್ಲಿಗೆ ಬಂದಿದ್ದೆ ಅಲ್ವಾ, ಇಲ್ಲೇ ಎಲ್ಲಾದ್ರೂ ಬಿದ್ದೋಗಿದೆ ಎಂದು ನೋಡೋದಕ್ಕೆ ಬಂದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದಂತಹ ರಾಮ್ ತಕ್ಷಣ ಅವಳನ್ನು ತನ್ನ ಆಫೀಸಿನ ಒಳಗೆ ಕರೆದುಕೊಂಡು ಹೋಗುತ್ತಾನೆ. ಮತ್ತೆ ಇಲ್ಲೆಲ್ಲಾದ್ರೂ ಬಿದ್ದಿರಬಹುದೇನೋ ನೋಡ್ಕೊಳ್ಳಿ ಎಂದು ಹೇಳುತ್ತಾನೆ. ಶಿವಾನಿ ತನ್ನ ಕಿವಿಯೋಲೆಯನ್ನು ಹುಡುಕಾಡುತ್ತಾ ಇರುವಾಗ ರಾಮ್ ಅವಳ ಸೌಂದರ್ಯವನ್ನೇ ನೋಡುತ್ತಾ ಫಿದಾ ಆಗುತ್ತಾನೆ. ಆನಂತರ ರಾಮ್ ಆಕೆ ಜೊತೆ, ನೀವು ನಿನ್ನೆ ರೂಮ್ ನೋಡೋದಿಕ್ಕೆ ಹೋಗಿದ್ರಿ ಅಲ್ವಾ, ಏನಾಯ್ತು ಎಂದು ಕೇಳುತ್ತಾನೆ. ಅದಕ್ಕೆ ಶಿವಾನಿ, ನನಗೆ ರೂಮ್ ಸಿಗಲಿಲ್ಲ ಎಂದು ಹೇಳುತ್ತಾಳೆ. ಅದನ್ನು ಕೇಳಿದ ರಾಮ್ ಅವಳನ್ನು ತನ್ನ ಟೂ ವೀಲರ್ನಲ್ಲಿ ಹತ್ತಿಸಿಕೊಂಡು ರೂಮ್ ತೋರಿಸಲು ಕರೆದುಕೊಂಡು ಹೋಗುತ್ತಾನೆ. ಆದರೆ ಶಿವಾನಿ ಸಿಂಗಲ್ ಹಾಗೆ ಇರೋದ್ರಿಂದ ಅವಳಿಗೆ ರೂಮನ್ನು ಕೊಡಲು ಯಾರೂ ಒಪ್ಪಿಕೊಳ್ಳೋದಿಲ್ಲ. ಇದೆಲ್ಲವನ್ನು ನೋಡುತ್ತಿದ್ದಂತಹ ರಾಮ್ ಸಿಟ್ಟಾಗಿ, ಒಂದು ಹೆಣ್ಣಿನ ಅಸಹಾಯಕತೆ ನಿಮಗೇಕೆ ಅರ್ಥವಾಗುವುದಿಲ್ಲ ಎಂದು ಜೋರಾಗಿ ಕೂಗಾಡುತ್ತಾನೆ. ಇನ್ನು ಅವನ ಈ ಆಲೋಚನೆ ಶಿವಾನಿಗೆ ತುಂಬಾ ಇಷ್ಟವಾಗುತ್ತೆ. ಇನ್ನು ಆ ರಾತ್ರಿ ರಾಮ್ ಹಾಗೂ ಜಿದ್ದು ಡ್ರಿಂಕ್ಸ್ ಮಾಡುತ್ತಾ ಆ ದಿನ ನಡೆದಿದ್ದೆಲ್ಲವನ್ನು ಜಿದ್ದು ಹತ್ರ ಹೇಳುತ್ತಾನೆ. ಅದಕ್ಕೆ ಜಿದ್ದು, ನೀನೇಕೆ ಟೆನ್ಷನ್ ಆಗ್ತೀಯಾ, ಹೇಗೋ ನಿಮ್ಮ ಮನೆಯಲ್ಲಿ ಸ್ಟೋರ್ ರೂಮ್ ಖಾಲಿಯಾಗಿದೆ ಅಲ್ವಾ, ಅದನ್ನೇ ಅವಳಿಗೆ ರೆಂಟ್ಗೆ ಕೊಟ್ಟು ಬಿಡು. ಇದರಿಂದ ಶಿವಾನಿ ಕೂಡ ನಿನ್ನ ಬಳಿ ಇರುತ್ತಾಳೆ ಹಾಗೂ ನಿನಗೆ ತುಂಬಾ ಹತ್ತಿರವಾಗುತ್ತಾಳೆ ಎಂದು ಹೇಳುತ್ತಾನೆ. ಈ ಐಡಿಯಾ ರಾಮು ಕೂಡ ತುಂಬಾ ಇಷ್ಟವಾಗುತ್ತೆ. ಹೀಗೆ ಇಬ್ಬರು ಮಾತನಾಡುತ್ತಿರ್ಬೇಕಾದ್ರೆ ಅಲ್ಲಿಗೆ ರಾಮನ ತಾಯಿ ಬರ್ತಾರೆ. ರಾಮ್ ಜಿದುವಿನ ಜೊತೆ ಅಷ್ಟು ಕ್ಲೋಸ್ ಆಗಿ ಮಾತನಾಡುವುದನ್ನು ನೋಡಿ ರಾಮಗೆ ಹುಡುಗರ ಮೇಲೆ ತುಂಬಾ ಆಸಕ್ತಿ ಇದೆ ಎನಿಸುತ್ತದೆ ಎಂದುಕೊಳ್ಳುತ್ತಾರೆ. ಅದಾದ ಮಾರನೇ ದಿನ ರಾಮ್ ಶಿವಾನಿಯನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ಮಾತನಾಡುತ್ತಾ ಇರಬೇಕಾದ್ರೆ ತನ್ನ ತಂದೆ ತಾಯಿಯ ಹತ್ತಿರ, ನಮ್ಮ ಮನೆಯಲ್ಲಿ ಸ್ಟೋರ್ ರೂಮ್ ಖಾಲಿಯಾಗೇ ಇದೆ ಅಲ್ವಾ, ಅದನ್ನ ಶಿವಾನಿಗೆ ರೆಂಟ್ಗೆ ಕೊಡಬೇಕು ಅಂದುಕೊಂಡಿದ್ದೇನೆ ಎನ್ನುತ್ತಾನೆ. ಅದನ್ನು ಕೇಳಿದಂತಹ ರಾಮ್ನ ತಾಯಿ ಊರ್ಮಿಳಾ ಹ್ಯಾಪಿಯಾಗಿ ಫೀಲ್ ಆಗುತ್ತಾರೆ. ಯಾಕಂದ್ರೆ ತನ್ನ ಮಗ ಎಲ್ಲಿ ಹುಡುಗರ ಜೊತೆ ಲವ್ವಲ್ಲಿ ಬಿದ್ಬಿಡ್ತಾನೆ ಎಂದು ಭಯಪಟ್ಟಿದ್ದ ಆಕೆ, ಆದ್ರೆ ಈಗ ಒಂದು ಸುಂದರವಾದ ಹುಡುಗಿಯನ್ನ ಕರೆದುಕೊಂಡು ಬಂದು ಮನೆಯಲ್ಲಿ ಬಾಡಿಗೆ ಕೊಟ್ಟಿದ್ದಕ್ಕೆ ಸ್ವಲ್ಪ ನಿರಾಳ ಆಗ್ತಾರೆ. ಆದ್ರೆ ರಾಮನ ತಂದೆ ಮಾತ್ರ ಶಿವಾನಿ ಇಲ್ಲೇ ಇದ್ರೆ ಅವರಿಬ್ಬರು ಎಲ್ಲಿ ಲವ್ ಮಾಡಿ ಬಿಡ್ತಾರೋ ಎಂದು ಸ್ವಲ್ಪ ಭಯಪಡುತ್ತಾರೆ. ಅದಕ್ಕೆ ರಾಮನ ತಾಯಿ ಹೇಳ್ತಾರೆ, ಒಂದು ವೇಳೆ ಅವರಿಬ್ಬರು ಲವ್ ಮಾಡೋದಾದ್ರೆ ಮಾಡ್ಕೊಳ್ಳಿ ಬಿಡಿ, ನನಗೆ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ.
ಮುಂದೆ ರಾಮ್ ಹಾಗೂ ಶಿವಾನಿ ಸೇರಿ ರೂಮನ್ನ ಕ್ಲೀನ್ ಮಾಡ್ತಾರೆ ಹಾಗೂ ಅದನ್ನು ಡಿಫ್ರೆಂಟ್ ಆಗಿ ಅಲಂಕಾರ ಮಾಡ್ತಾರೆ. ನಂತರ ಶಿವಾನಿ ಹ್ಯಾಪಿಯಾಗಿ ಆ ರೂಮಿಗೆ ಬಂದು ಸೆಟಲ್ ಆಗ್ತಾಳೆ. ನಂತರ ಒಂದಿನ ರಾಮನ ತಾಯಿ ಶಿವಾನಿ ಹತ್ತಿರ ಅವಳ ತಂದೆ ತಾಯಿ ಬಗ್ಗೆ ವಿಚಾರಿಸ್ತಾಳೆ. ಅದಕ್ಕೆ ಶಿವಾನಿ ಹೇಳ್ತಾಳೆ, ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ತಾಯಿ ತೀರಿ ಹೋದ್ರು. ಇನ್ನು ನನ್ನ ಅಣ್ಣ ಕೆಲವು ವರ್ಷಗಳ ಹಿಂದೆ ತೀರಿ ಹೋದ. ಹಾಗಾಗಿ ನಾನು ಒಬ್ಬಳೇ ಇದ್ದುಕೊಂಡು ಒಂದು NGOದಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಇನ್ನು ಒಂದಿನ ಶಿವಾನಿ ತನ್ನ ರೂಮಿನಲ್ಲಿ ಒಬ್ಬ ಹುಡುಗನ ಫೋಟೋವನ್ನು ಹಾಕಿಕೊಳ್ಳುತ್ತಾಳೆ. ಇನ್ನು ಅವನು ನೋಡೋದಕ್ಕೆ ಸೇಮ್ ಸೇಮ್ ಟು ಸೇಮ್ ಶಿವಾನಿ ಹಾಗೇ ಇರ್ತಾನೆ. ಅದನ್ನು ನೋಡಿದ ನಂತರ ರಾಮ್ ಆ ಫೋಟೋ ಫ್ರೇಮ್ ಬಗ್ಗೆ ಕೇಳುತ್ತಾನೆ. ಆದರೆ ಶಿವಾನಿ ಅವನ ಮಾತಿಗೆ ಬೆಲೆ ಕೊಡದೆ ಆ ಟಾಪಿಕ್ ಅನ್ನೇ ಚೇಂಜ್ ಮಾಡ್ತಾಳೆ. ಮಾರನೇ ದಿನ ರಾಮನ ಬಳಿ ಬಂದ ಜಿದ್ದು, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಲವ್ ಆಯ್ತಾ ಎಂದು ಕೇಳುತ್ತಾನೆ. ಅದನ್ನು ಕೇಳಿದಂತ ರಾಮ್, ಇಲ್ಲ, ಹಾಗೇನಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಜಿದ್ದು, ಬ್ರೋ, ನನ್ನ ಬಳಿ ಒಂದು ಐಡಿಯಾ ಇದೆ. ನೀನು ಶಿವಾನಿ ಜೊತೆ ಸೇರಿ ಡ್ರಿಂಕ್ಸ್ ಮಾಡು, ಆನಂತರ ಅವಳು ತನ್ನ ಮನಸ್ಸಿನಲ್ಲಿರುವುದೆಲ್ಲವನ್ನೂ ಹೇಳುತ್ತಾಳೆ ಎಂದು ಹೇಳಿದಾಗ ರಾಮ್ಗೂ ಕೂಡ ಈ ಐಡಿಯಾ ಇಷ್ಟವಾಗುತ್ತೆ. ನಂತರ ಆ ದಿನ ರಾತ್ರಿ ಶಿವಾನಿ ಹಾಗೂ ರಾಮ್ ಡ್ರಿಂಕ್ಸ್ ಮಾಡಲು ಕುಳಿತಿರುವಾಗ ರಾಮ್ ಶಿವಾನಿ ತಾನು ತಂದಿರುವಂತಹ ವೋಡ್ಕಾ ಕುಡಿತಾಳೆ ಅಂತ ಅಂದ್ಕೊಳ್ತಾನೆ. ಆದರೆ ಶಿವಾನಿ ಡೈರೆಕ್ಟ್ ಆಗಿ ವಿಸ್ಕಿ ತೆಗೆದುಕೊಳ್ಳುತ್ತಾಳೆ. ಇದನ್ನು ನೋಡಿದಂತಹ ರಾಮ್, ನಿನ್ನ ಟೇಸ್ಟ್ಗಳೆಲ್ಲವೂ ಹುಡುಗರ ಹಾಗೆ ಇದೆ ಎನ್ನುತ್ತಾನೆ. ಆಗ ಶಿವಾನಿ ನಗುತ್ತಾ, ನಾನು ಮೊದಲೇ ಒಬ್ಬ ಹುಡುಗ, ಈಗ ಸರ್ಜರಿ ಮಾಡಿಸಿಕೊಂಡು ಹೀಗೆ ಆಗಿದ್ದೇನೆ ಎಂದು ಹೇಳುತ್ತಾಳೆ. ಆದರೆ ರಾಮ್ ಅವಳು ಸುಮ್ಮನೆ ತಮಾಷೆ ಮಾಡ್ತಿದ್ದಾಳೆ ಎಂದು ಜೋರಾಗಿ ನಗಾಡಲು ಶುರು ಮಾಡ್ತಾನೆ. ಹೀಗೆ ಅವರಿಬ್ಬರು ಕುಡಿದ ಮತ್ತಲ್ಲೇ ಒಂದಾಗುತ್ತಾರೆ. ಇನ್ನು ಮಾರನೇ ದಿನ ಕೆಲಸದಾಕೆ ಬಂದು ರೂಮಲ್ಲಿ ನೋಡಿದಾಗ ಅವರಿಬ್ಬರು ಜೊತೆಯಾಗಿರುವುದನ್ನು ಕಂಡು ರಾಮನ ತಾಯಿಗೆ ತಿಳಿಸುತ್ತಾಳೆ. ಅದನ್ನು ಕೇಳಿದ ರಾಮನ ತಾಯಿ ಹಾಗೂ ತಂದೆ ಅಂತೂ ಇಷ್ಟು ವರ್ಷಗಳ ನಂತರ ಮಗನಿಗೆ ಒಬ್ಬಳು ಹುಡುಗಿ ಇಷ್ಟ ಆದ್ಲಲ್ಲ ಎಂದು ಖುಷಿ ಪಡುತ್ತಾರೆ. ಆನಂತರ ರಾಮ್ ಹಾಗೂ ಶಿವಾನಿ ಡೀಪ್ ಲವ್ಗೆ ಹೋಗುತ್ತಾರೆ. ಎಲ್ಲೆಂದರಲ್ಲಿ ಓಡಾಡುತ್ತಾ ಖುಷಿಯಾಗಿ ಕಾಲ ಕಳೀತಾ ಇರ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ. ನಂತರ ರಾಮನ ತಾಯಿಗೆ ಶಿವಾನಿ ಬಗ್ಗೆ ಒಳ್ಳೆಯ ಒಪಿನಿಯನ್ ಇದ್ದಿದ್ರಿಂದ ಅವಳ ಜೊತೆ ಮಾತಾಡಿ ರಾಮ್ ಹಾಗೂ ಶಿವಾನಿಗೆ ಮದುವೆ ಮಾಡಿಸ್ತಾರೆ. ಅವರ ಮದುವೆಗೆ ರಾಮನ ಕಡೆಯ ಎಲ್ಲ ಸಂಬಂಧಿಕರು ಬಂದು ಹಾರೈಸುತ್ತಾರೆ. ಆದರೆ ಶಿವಾನಿ ಕಡೆಯವರು ಯಾರೂ ಬಂದಿರಲ್ಲ. ಹೀಗೆ ಒಂದಿನ ರಾಮ್ ಹಾಗೂ ಜಿದ್ದು ಆಫೀಸ್ನಲ್ಲಿ ಇರಬೇಕಾದ್ರೆ ರಾಮನ ಫೋನ್ನಲ್ಲಿ ಜಿದ್ದು ಮದುವೆ ಫೋಟೋಗಳನ್ನು ನೋಡ್ತಾ ಇರ್ತಾನೆ. ಅದರಲ್ಲಿ ಅವನಿಗೆ ಶಿವಾನಿ ಕಡೆಯ ಒಬ್ಬರೇ ಒಬ್ಬರು ನೆಂಟರಿಷ್ಟರು ಬರದೇ ಇದ್ದುದನ್ನು ನೋಡಿ ಆಶ್ಚರ್ಯಗೊಳ್ತಾನೆ. ಆಗ ರಾಮ್ ಶಿವಾನಿ ಚಿಕ್ಕವಳಿದ್ದಾಗಲೇ ಅವಳ ತಂದೆ ತಾಯಿ ತೀರಿ ಹೋಗಿದ್ರಂತೆ ಹಾಗೂ ಅವಳಿಗೆ ಒಬ್ಬ ಅಣ್ಣ ಇದ್ನಂತೆ, ಅವನು ಕೂಡ 3-4 ವರ್ಷಗಳ ಹಿಂದೆ ತೀರಿ ಹೋದ್ನಂತೆ, ಹಾಗಾಗಿ ಶಿವಾನಿಗೆ ಯಾರೂ ಇಲ್ಲ ಎಂದು ಹೇಳುತ್ತಾನೆ.
ಅದಕ್ಕೆ ಜಿದ್ದು, ಸರಿ, ಅವಳ ಅಪ್ಪ ಅಮ್ಮ ಅತ್ಕಿರಿ ಹೋದ್ರು, ಅವಳ ಅಣ್ಣ ಕೂಡ ತೀರಿ ಹೋದ, ಒಪ್ಪಿಕೊಳ್ಳುತ್ತಾನೆ. ಆದ್ರೆ ಅವಳಿಗೆ ಒಬ್ಬರಾದ್ರೂ ಸಂಬಂಧಿಕರು ಅಥವಾ ಫ್ರೆಂಡ್ಸ್ ಯಾರಾದ್ರೂ ಇರ್ಬೇಕಲ್ವಾ, ಅವ್ರು ಯಾರು ಯಾಕೆ ಬಂದಿಲ್ಲ ಎಂದು ಕೇಳುತ್ತಾನೆ. ಸರಿ, ಒಂದ್ ನಿಮಿಷ ಇರು, ಶಿವಾನಿಯ ಫೇಸ್ಬುಕ್ ಚೆಕ್ ಮಾಡ್ತೇನೆ ಎಂದು ಹೇಳಿ ಅವಳ ಫೇಸ್ಬುಕ್ ಅಕೌಂಟ್ ಚೆಕ್ ಮಾಡ್ತಾನೆ. ಆಗ ಅವರಿಗೆ ಶಿವಾನಿ ರೀಸೆಂಟ್ ಆಗಿ ಫೇಸ್ಬುಕ್ ಪ್ರೊಫೈಲ್ ಅನ್ನು ಕ್ರಿಯೇಟ್ ಮಾಡಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅವಳ ಫ್ರೆಂಡ್ಸ್ ಲಿಸ್ಟ್ನಲ್ಲೂ ಕೂಡ ರಾಮ್ನ ಸಂಬಂಧಿಕರನ್ನ ಬಿಟ್ಟು ಬೇರೆ ಯಾರೂ ಇರೋದಿಲ್ಲ. ಆಗ ಜಿದ್ದು, ಬ್ರೋ, ನೀನು ಶಿವಾನಿಯ ಬಗ್ಗೆ ಏನನ್ನು ತಿಳಿದುಕೊಳ್ಳದೆ ಅವಳನ್ನ ಯಾಕೆ ಮದುವೆ ಆದೆ? ಬರೀ ಹಿಂದೆ ಮುಂದೆ ನೋಡಿದ್ರೆ ಸಾಕಾ? ಅವಳಿಗೆ ಅಂತ ಒಬ್ಬ ಫ್ರೆಂಡ್ ಕೂಡ ಇರೋದಿಲ್ವಾ? ಅಸ್ಲಿಗೆ ನೀನು ನಿಜವಾಗ್ಲೂ ಮದುವೆ ಆಗಿರೋದು ಹುಡುಗಿನ ಅಥವಾ ದೆವ್ವನ ಅಂತ ಕೇಳ್ತಾನೆ. ಅವನ ಮಾತುಗಳನ್ನು ಕೇಳಿದ ರಾಮ್ಗೂ ಕೂಡ ಕನ್ಫ್ಯೂಷನ್ ಶುರುವಾಗುತ್ತೆ. ಹೌದು, ನಿಜವಾಗ್ಲೂ ಶಿವಾನಿ ಹುಡುಗಿನ ಅಥವಾ ದೆವ್ವನ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನು ಆ ದಿನ ರಾತ್ರಿ ಶಿವಾನಿ ರಾಮನ ಕನಸಿನಲ್ಲಿ ದೆವ್ವದ ಹಾಗೆ ಕಾಣಿಸಿಕೊಳ್ತಾಳೆ. ಮಾರನೇ ದಿನ ಶಿವಾನಿಯ ಬಳಿ ನಿನ್ನ ಕಾಲೇಜ್ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಶಿವಾನಿ ತನ್ನ ಕಾಲೇಜ್ ಹೆಸರನ್ನ ಹೇಳ್ತಾಳೆ. ರಾಮ್ ಶಿವಾನಿಯ ಕಾಲೇಜಿಗೆ ಹೋಗಿ ವಿಚಾರಿಸುತ್ತಾನೆ. ಆದ್ರೆ ಅವರು ರಾಮ ಬಳಿ ಈ ಕಾಲೇಜಿನಲ್ಲಿ ಶಿವಾನಿ ಎನ್ನುವವರು ಯಾರೂ ಇಲ್ಲ ಎಂದು ಹೇಳುತ್ತಾರೆ. ಇದರಿಂದ ಶಾಕಾದಂತಹ ರಾಮ್ ಮನೆಗೆ ಹೋಗಿ ಕೋಪದಿಂದ ಶಿವಾನಿ ಬಳಿ ಅವಳ ಬಗ್ಗೆ ಕೇಳುತ್ತಾನೆ. ಅದಕ್ಕೆ ಶಿವಾನಿ, ನಾನು 5 ತಿಂಗಳ ಹಿಂದೆ ಹುಡುಗನಾಗಿದ್ದೆ ಅಂಡ್ ನನ್ನ ಹೆಸರು ಶಿವ, ಸರ್ಜರಿ ಮಾಡಿಸಿಕೊಂಡು ಹುಡುಗಿಯಾಗಿ ಶಿವಾನಿಯಾಗಿ ಬದಲಾಗಿದ್ದೇನೆ ಎಂದು ಹೇಳುತ್ತಾಳೆ. ರಾಮ್ಗೆ ಒಂದು ಕಡೆ ಕೋಪ ಮತ್ತೆ ಕನ್ಫ್ಯೂಷನ್ ಆಗುತ್ತೆ. ಅವನು ಸಿಟ್ಟಿನಿಂದ, ಶಿವಾನಿ ಹಾಗಿದ್ರೆ ಮೊದಲೇ ಏಕೆ ನನಗೆ ಈ ವಿಷಯ ಹೇಳಲಿಲ್ಲ ನೀನು ಎಂದು ಕೂಗಾಡುತ್ತಾನೆ. ಅದಕ್ಕೆ ಶಿವಾನಿ, ನಾನಿದನ್ನೆಲ್ಲ ನಿಮ್ಗೆ ಮೊದಲೇ ಹೇಳಿದ್ದೇನಲ್ವಾ ಎನ್ನುತ್ತಾಳೆ. ಅದಕ್ಕೆ ರಾಮ್ ಹೇಳ್ತಾನೆ, ನಾನೇನು ಅದನ್ನೆಲ್ಲ ನೀನು ತಮಾಷೆಗೆ ಹೇಳ್ತಿದ್ದೀಯಾ ಅಂದ್ಕೊಂಡೆ, ಆದ್ರೆ ನನ್ಗೇನ್ ಗೊತ್ತು ನೀನು ನಿಜವನ್ನೇ ಹೇಳ್ತಿದ್ದೀಯಾ ಅಂತ. ಆದ್ರೂ ಕೂಡ ನೀನು ನನಗೆ ಇದು ಹೇಗೆ ಅಂತ ಹೇಳಲಿಲ್ಲ ಅಂತಾನೆ. ಹೀಗೆ ಅವರಿಬ್ಬರ ಮಧ್ಯೆ ತುಂಬಾ ಆರ್ಗ್ಯುಮೆಂಟ್ಗಳು ನಡೆಯುತ್ತವೆ. ತದನಂತರ ರಾಮ್ ಅವಳ ಜೊತೆ ಮಲಗೋದನ್ನೇ ಬಿಡ್ತಾನೆ. ಯಾಕಂದ್ರೆ ಶಿವಾನಿ ಒಂದು ಟೈಮಲ್ಲಿ ಹುಡುಗ ಅನ್ನೋದು ಅವನ ಬ್ರೈನ್ನಲ್ಲಿ ತಿರುಗುತ್ತಾ ಇರುತ್ತೆ. ಹೀಗಾಗಿ ಶಿವಾನಿ ಪಕ್ಕದಲ್ಲಿದ್ರೂ ಅವನಿಗೆ ಅವಳು ಶಿವ ಆಗಿ ಕಾಣ್ತಾ ಇರ್ತಾಳೆ. ಹಾಗಾಗಿ ಅವನು ಹಾಲಿನಲ್ಲಿರುವ ಸೋಫಾದ ಮೇಲೆ ಮಲಗ್ತಾ ಇರ್ತಾನೆ. ಅದನ್ನು ಗಮನಿಸಿದ ಅವನ ತಾಯಿ, ನೀನ್ ಯಾವಾಗ್ಲೂ ಹೊರಗಡೆ ಮಲಗಿದ್ರೆ ಮಕ್ಕಳು ಹೇಗೆ ಆಗ್ತಾವೆ ಎಂದು ಕೇಳುತ್ತಾಳೆ. ಅದಕ್ಕೆ ಅವನು, ಹುಡುಗರಿಗೆ ಯಾವತ್ತೂ ಮಕ್ಕಳಾಗೋದಿಲ್ವಲ್ಲ ಅಮ್ಮ ಎನ್ನುತ್ತಾನೆ. ಅದಕ್ಕೆ ಅವನ ತಾಯಿ, ರಾಮ್, ನಾನು ನಿನ್ನ ಬಗ್ಗೆ ಕೇಳಲಿಲ್ಲ, ಶಿವಾನಿ ಬಗ್ಗೆ ಹೇಳ್ದೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮ್, ನಾನು ಕೂಡ ಶಿವಾನಿ ಬಗ್ಗೆನೇ ಹೇಳಿದ್ದು. ಶಿವಾನಿ 6 ತಿಂಗಳ ಹಿಂದೆ ಹುಡುಗ ಆಗಿದ್ದ, ಈಗ ಸರ್ಜರಿ ಮಾಡಿಸಿಕೊಂಡು ಹುಡುಗಿ ಆಗಿದ್ದಾಳೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದಂತಹ ರಾಮ್ನ ಮದರ್ ಶಾಕ್ ಆಗಿ ಹೋಗ್ತಾಳೆ. ಆದರೆ ಟ್ವಿಸ್ಟ್ ಏನು ಅಂದ್ರೆ ಅದೇ ಟೈಮ್ಗೆ ಮನೆಯ ಕೆಲಸದಾಕೆ ಅಲ್ಲಿಗೆ ಬಂದಿರ್ತಾಳೆ. ಹಾಗೆ ಎಲ್ಲವನ್ನೂ ಕೇಳಿಸ್ಕೊಂಡಿರ್ತಾಳೆ. ತಕ್ಷಣ ಅವಳು ಹೊರಗೆ ಹೋಗಿ ಮೆಸೇಜ್ಗಳನ್ನ ಸೆಂಡ್ ಮಾಡೋಕೆ ಶುರು ಮಾಡ್ತಾಳೆ. ಹಾಗಾಗಿ ಅಪಾರ್ಟ್ಮೆಂಟ್ಗಳೆಲ್ಲ ಈ ಸುದ್ದಿ ನೀರಿನಂತೆ ಹರಿಯತೊಡಗುತ್ತೆ.
ಒಂದಿನ ಶಿವಾನಿ ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿನ ಕೆಲವು ಜನರು ಮಾತನಾಡುತ್ತಾ ಇರುತ್ತಾರೆ. ಇವಳು ಮೊದಲು ಹುಡುಗರಾಗಿದ್ಲಂತೆ, ಈಗ ಸರ್ಜರಿ ಮಾಡಿಸಿಕೊಂಡು ಹುಡುಗಿಯಾಗಿದ್ದಾಳೆ ಎಂದು ಆಡಿಕೊಂಡು ನಗಾಡತೊಡಗುತ್ತಾರೆ. ಇನ್ನು ಈ ವಿಷಯ ರಾಮ್ನ ಫ್ರೆಂಡ್ ಜಿದ್ದುವಿಗೂ ತಿಳಿದು ಅವನು ರಾಮನ ಆಫೀಸ್ಗೆ ಬಂದು ರಾಮ್ನನ್ನ ಚುಡಾಯಿಸಲು ಶುರು ಮಾಡ್ತಾನೆ. ಹಾಗಾಗಿ ಅವರಿಬ್ಬರ ಮಧ್ಯೆ ಜಗಳಗಳು ಶುರುವಾಗುತ್ತವೆ. ನಂತರ ರಾಮ್ ಹಾಗೂ ರಾಮನ ತಾಯಿ ಊರ್ಮಿಳಾ ಇದೇ ಟೆನ್ಷನ್ನಲ್ಲಿ ಇರ್ತಾರೆ. ಆದ್ರೆ ರಾಮ್ನ ತಂದೆ ಮಾತ್ರ ಆ ಹುಡುಗಿ ಒನ್ ಟೈಮ್ನಲ್ಲಿ ಹುಡುಗ ಆದ್ರೆ ಈಗ ಹುಡುಗಿನೇ ಅಲ್ವಾ, ಹಾಗೆ ನೀವಿಬ್ರು ಗಂಡ ಹೆಂಡತಿಯಾಗಿ ಚೆನ್ನಾಗೇ ಇದ್ದೀರಿ ಅಲ್ವಾ, ಮತ್ತೆ ಏನ್ ಪ್ರಾಬ್ಲಮ್ಮು ಅಂತಾರೆ. ಅದಕ್ಕೆ ರಾಮ್ನ ತಾಯಿ ಊರ್ಮಿಳಾ, ನೀವು ಹೇಳೋದೇನೋ ಸರಿ, ಆದ್ರೆ ನಮಗೂ ಬೇಕು ಅಂತ ಇರೋದಿಲ್ವಾ, ಅದಕ್ಕೆ ಏನ್ ಮಾಡೋದು ಅಂತ ಹೇಳ್ತಾಳೆ. ಹಾಗೆ ತನ್ನ ಮಗನಿಗೆ, ರಾಮ್ ನೀನು ಶಿವಾನಿಗೆ ಡಿವೋರ್ಸ್ ಕೊಟ್ಬಿಡು ಎಂದು ಹೇಳ್ತಾಳೆ. ಇನ್ನು ರಾಮ್ ಕೂಡ ಇದಕ್ಕೆ ಒಪ್ಕೊಂಡು ಡಿವೋರ್ಸ್ ಪೇಪರ್ಗಳನ್ನ ತೆಗೆದುಕೊಂಡು ಶಿವಾನಿ ಬಳಿ ಹೋಗ್ತಾನೆ. ಅವುಗಳನ್ನ ನೋಡಿದಂತಹ ಶಿವಾನಿ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ನಾನು ಮೊದಲೇ ನಿಮಗೆ ಎಲ್ಲವನ್ನು ಹೇಳಿದೆ, ಆದ್ರೆ ನೀವೇ ಕೇಳಲಿಲ್ಲ, ಹಾಗಾಗಿ ನಾನು ಡಿವೋರ್ಸ್ ಕೊಡೋದಿಲ್ಲ, ಹಾಗೆ ಮನೆ ಬಿಟ್ಟು ಹೋಗೋದಿಲ್ಲ ಎಂತಾಳೆ. ಇದರಿಂದಾಗಿ ಏನ್ ಮಾಡಬೇಕು ಎಂದು ತಿಳಿದೆ ರಾಮ್ ಹಾಗೂ ರಾಮ್ನ ತಾಯಿ ಊರ್ಮಿಳಾ ಲಾಯರ್ ಕಿಶೋರ್ ಬಳಿ ಹೋಗ್ತಾರೆ. ಹಾಗೆ ಅವರಿಬ್ಬರು ನಡೆದಿದ್ದೆಲ್ಲವನ್ನು ಕೂಡ ಲಾಯರ್ ಕಿಶೋರ್ ಬಳಿ ಹೇಳ್ಕೊಳ್ತಾರೆ. ಇನ್ನು ಅದನ್ನು ಕೇಳಿದಂತಹ ಲಾಯರ್ ಕಿಶೋರ್, ಶಿವಾನಿ ನಿನ್ ಬಳಿ ಇದೆಲ್ಲವನ್ನು ಹೇಳುವಾಗ ಅಲ್ಲಿ ಬೇರೆ ಯಾರಾದ್ರೂ ಇದ್ರೆ ಎಂದು ಹೇಳ್ತಾರೆ. ಅದಕ್ಕೆ ರಾಮ್, ಯಾರು ಇರ್ಲಿಲ್ಲ, ನಾವಿಬ್ರು ಪ್ರೈವೇಟ್ ಆಗಿ ಡ್ರಿಂಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಹೇಳಿದ್ಲು ಅಂತ ಹೇಳ್ತಾನೆ. ಅದಕ್ಕೆ ಲಾಯರ್ ಕಿಶೋರ್, ಹಾಗಾದ್ರೆ ಸರಿ, ನಿನ್ಗೆ ಈ ವಿಷಯ ಮೊದಲೇ ಗೊತ್ತು ಅನ್ನೋದನ್ನ ಕೋರ್ಟ್ ಮುಂದೆ ಒಪ್ಪಿಕೊಳ್ಳೋದಕ್ಕೆ ಹೋಗ್ಬೇಡ. ಯಾಕೆ ಅಂದ್ರೆ ಶಿವಾನಿ ನಿನ್ಗೆ ಏನನ್ನು ಹೇಳದೆ ನಿನ್ಗೆ ಚೀಟ್ ಮಾಡಿ ಮೋಸ ಮಾಡಿ ಮದ್ವೆ ಆಗಿದ್ದಾಳೆ ಎನ್ನುವಂತೆ ಆಗುತ್ತದೆ ಎಂದಾಗ ರಾಮ್ ಹಾಗೂ ಅವನ ತಾಯಿ ಊರ್ಮಿಳಗೆ ಈ ಐಡಿಯಾ ಇಷ್ಟೇ ಆಗಿ ಖುಷಿ ಪಡ್ತಾರೆ. ನಂತರ ಶಿವಾನಿ ಕೂಡ ತನ್ನ ಪರವಾಗಿ ವಾದಿಸಲು ಲಾಯರ್ಗಾಗಿ ಹುಡುಕಾಡ್ತಾಳೆ. ಆದ್ರೆ ಯಾವ ಲಾಯರ್ ಕೂಡ ಈ ಕೇಸ್ ಬಗ್ಗೆ ವಾದಿಸಲು ತಯಾರಿರೋದಿಲ್ಲ. ಯಾಕೆ ಅಂದ್ರೆ ನೀನು ಅವರಿಗೆ ಮೋಸ ಮಾಡಿ ಮದ್ವೆ ಆಗಿದೀಯಾ ಅನ್ನೋದಂತೂ ಕೋರ್ಟ್ನಲ್ಲಿ ಸಾಬೀತಾಗೋದಂತೂ ಖಂಡಿತ, ಹಾಗಾಗಿ ನಾವು ಈ ಕೇಸನ್ನು ತೆಗೆದುಕೊಳ್ಳಲು ಎಂದು ಹೇಳುತ್ತಾರೆ. ನಂತರ ಇದೆಲ್ಲದರಿಂದ ಬೇಸರಗೊಂಡ ಶಿವಾನಿ ತನ್ನ ಕೇಸನ್ನು ತಾನೇ ವಾದಿಸಲು ತಯಾರಾಗ್ತಾಳೆ. ಇನ್ನು ಈ ಕೇಸ್ ವಿಷಯ news paper, TV, social media ಎಲ್ಲ ಕಡೆ ಹಬ್ಬುತ್ತದೆ. ಎಲ್ಲರೂ ಕೂಡ ಶಿವಾನಿ ಈಗ ಏನ್ ಮಾಡ್ತಾಳೋ ಅನ್ನೋದನ್ನ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ನಂತರ ಕೋರ್ಟ್ ಹಿಯರಿಂಗ್ ಶುರುವಾಗುತ್ತೆ. ರಾಮನ ಕಡೆಯ ಲಾಯರ್ ಕಿಶೋರ್ ಶಿವಾನಿ ಚೀಟ್ ಮಾಡಿ ಮದ್ವೆ ಆಗಿದ್ದಾಳೆ ಅನ್ನೋದನ್ನ ವಾದಿಸುತ್ತಾನೆ. ಅದನ್ನು ಕೇಳಿದ ಶಿವಾನಿ ಜಡ್ಜ್ ಬಳಿ, ಸರ್ ಹಾಗೇನಿಲ್ಲ, ನಾವಿಬ್ರು ಮದ್ವೆಗೂ ಮುಂಚೆನೇ ಒಂದಾಗಿದ್ದೆವು, ಎಲ್ಲವೂ ಸರಿಯಾಗಿಯೇ ಇತ್ತು, ರಾಮ್ ಕೂಡ ನನ್ನ ಜೊತೆ ಸಂತೋಷವಾಗಿಯೇ ಇದ್ದ, ಆಮೇಲೆ ನಮ್ಮಿಬ್ಬರಿಗೂ ಮದುವೆ ಆಯಿತು. ಆಗಲೂ ಕೂಡ ರಾಮ್ ಚೆನ್ನಾಗಿಯೇ ಇದ್ದ. ಆದರೆ ನಾನು ಯಾವಾಗ ಸರ್ಜರಿ ಮಾಡಿಸಿಕೊಂಡು ಹುಡುಗಿಯಾದೆ ಎಂದು ತಿಳಿಸಿದೆ, ಆವಾಗಿನಿಂದ ಈ ಪ್ರಾಬ್ಲಮ್ ಶುರುವಾಯಿತು. ಸರ್, ನಿಜ ಹೇಳಬೇಕು ಅಂದರೆ ನಾನು ಮದುವೆಗೂ ಮುಂಚೆನೆ ರಾಮನ ಬಳಿ ಈ ವಿಷಯ ತಿಳಿಸಿದ್ದೆ. ಆದರೆ ಆ ಟೈಮಲ್ಲಿ ನಾವಿಬ್ಬರೇ ಇದ್ವಿ. ಹಾಗಾಗಿ ಇದರ ಬಗ್ಗೆ ನನ್ನ ಬಳಿ ಯಾವ ಸಾಕ್ಷಿ ಇಲ್ಲ ಎನ್ನುತ್ತಾಳೆ. ಇದನ್ನೆಲ್ಲ ಕೇಳಿದ ಜಡ್ಜ್ ಕೇಸ್ ಪೋಸ್ಟ್ ಪೋನ್ ಮಾಡುತ್ತಾ, ಈಗಾಗಲೇ ನಿಮ್ಮಿಬ್ಬರ ಮಧ್ಯೆ ಎಲ್ಲವೂ ನಡೆದಿದೆ, ಆದರೂ ನಿಮಗೆ ಗೊತ್ತಾಗ್ಲಿಲ್ವಾ ಎಂದು ಕೇಳ್ತಾರೆ. ಹಾಗೆ ಇದನ್ನೆಲ್ಲ ಕೇಳಿದ ರಾಮ್ ಹಾಗೂ ರಾಮನ ತಾಯಿ ಊರ್ಮಿಳಾ ನಾವೆಲ್ಲಿ ಕೇಸ್ನ ಸೋತು ಹೋಗ್ತೀವೋ ಎಂದು ಭಯಪಡ್ತಾರೆ. ಇನ್ನು 2 ದಿನಗಳ ನಂತರ ಮತ್ತೆ ಕೋರ್ಟ್ ಹಿಯರಿಂಗ್ ಸ್ಟಾರ್ಟ್ ಆಗುತ್ತೆ. ಆಗ ಶಿವಾನಿ, ಮೊದಲು ನಾನೊಬ್ಬ ಹುಡುಗ, ಆವಾಗ ನನ್ನಲ್ಲಿ ಹುಡುಗಿಯ ಫೀಲಿಂಗ್ಸ್ ಇರ್ತಾ ಇತ್ತು. ಹಾಗಾಗಿ ಈ ದೇಹ ನನ್ನದಲ್ಲ ಎನ್ನುವುದು ಶುರುವಾಯಿತು. ಒಂದು ವೇಳೆ ನಾನು ಹೆಣ್ಣಾಗಿ ಬದಲಾದರೆ ನನ್ನ ಫೀಲಿಂಗ್ಸ್ ಹಾಗೂ ನನ್ನ ದೇಹ ಒಂದೇ ಆಗುತ್ತೆ ಎಂದುಕೊಂಡೆ. ಮತ್ತೆ ನನ್ನ ಸುತ್ತಮುತ್ತಲಿನ ಜನರು ಕೂಡ ನನ್ನನ್ನು ಹೆಣ್ಣಾಗಿ ನೋಡುತ್ತಾರೆ ಎಂದುಕೊಂಡೆ. ಆದರೆ ಈಗ ನೋಡಿದರೆ ನಾನು ಹೆಣ್ಣಾಗಿದ್ದರೂ ಒಬ್ಬ ಗಂಡು ಎನ್ನುತ್ತಿದ್ದಾರೆ. ಇನ್ನು ರಾಮು ಕೂಡ ನನ್ನೊಳಗೆ ಒಬ್ಬ ಗಂಡು ಕಾಣಿಸುತ್ತಿದ್ದಾನೆ ಎನ್ನುತ್ತಿದ್ದಾಗ ಇದನ್ನೆಲ್ಲ ಕೇಳಿದ ಲಾಯರ್ ಕಿಶೋರ್, ಶಿವಾನಿ, ನೀನು ಪೂರ್ತಿಯಾಗಿ ಹೆಣ್ಣಾಗಿದ್ದೇನೆ ಎನ್ನುತ್ತಿದ್ದೀಯಲ್ವಾ, ಹಾಗಿದ್ರೆ ನೀನು ಮಗುವಿಗೆ ಜನ್ಮ ಕೊಡಲು ಸಾಧ್ಯವಾಗುತ್ತಾ ಎಂದು ಕೇಳುತ್ತಾರೆ. ಇದರಿಂದ ಶಿವಾನಿ ಏನನ್ನು ಕೂಡ ಹೇಳಲಾಗದೆ ಸುಮ್ಮನಾಗುತ್ತಾಳೆ. ಆಗ ಲಾಯರ್ ಕಿಶೋರ್ ಮಾತನಾಡ್ತಾ, ಮೈಲಾರ್ಡ್, ಈ ಪ್ರಪಂಚದಲ್ಲಿರುವ ಪ್ರಾಣಿ ಪಕ್ಷಿ ಜೀವ ಸಂಕುಲಗಳೆಲ್ಲವೂ ಸಂತಾನೋತ್ಪತ್ತಿಯ ಉದ್ದೇಶದಿಂದಲೇ ಜನ್ಮ ತಾಳುತ್ತವೆ. ಹಾಗೆ ಸಂತೋಷವಾಗಿ ಜೀವಿಸುತ್ತಾ ಮುಂದಿನ ಪೀಳಿಗೆಗೆ ಯುಗಾಂತರಿಸುತ್ತವೆ. ಆದರೆ ಶಿವಾನಿಯವರಿಗೆ ಮಕ್ಕಳಾಗುವಂತಹ ಯಾವುದೇ ಚಾನ್ಸಸ್ ಇಲ್ಲ. ಹಾಗಾಗಿ ನನ್ನ ಕ್ಲೈಂಟ್ ಕೇಳಿದ್ರಲ್ಲಿ ತಪ್ಪೇನಿದೆ ಎನ್ನುತ್ತಾನೆ. ಅದಕ್ಕೆ ಶಿವಾನಿ, ನನ್ನಿಂದ ತಾಯಿಯಾಗಲು ಸಾಧ್ಯವಿಲ್ಲ ಅನ್ನೋದನ್ನು ನಾನು ಒಪ್ಪಿಕೊಳ್ತೇನೆ. ಆದರೆ ನಾನು ಒಂದು ನಾರ್ಮಲ್ ಹುಡುಗಿಯಾಗಿದ್ದು ಆಗಲೂ ನಾನು ಪ್ರೆಗ್ನೆಂಟ್ ಆಗದೆ ಹೋಗಿದ್ರೆ ಆಗಲೂ ಕೂಡ ನೀವು ಹೀಗೆ ಮಾಡ್ತಾ ಇದ್ದೀರಾ ಎಂದು ರಾಮ್ನ ಕಡೆ ನೋಡಿ ಹೇಳ್ತಾಳೆ. ಇದರಿಂದ ಏನನ್ನು ಹೇಳಲಾಗದೆ ಹೋಗಿ ಸೈಲೆಂಟ್ ಆಗ್ತಾನೆ ರಾಮ್. ಅದಾದ ನಂತರ ಶಿವಾನಿಯ ಮನಸ್ಸು ಹೊಡೆದು ಹೋಗುತ್ತೆ. ನಂತರ ಶಿವಾನಿ, ಸರ್, ನಾನು ಡಿವೋರ್ಸ್ ಕೊಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಮತ್ತು ರಾಮನ ಮನೆಯಿಂದಲೂ ಕೂಡ ಹೊರಟು ಹೋಗ್ತಾಳೆ. ಮತ್ತೆ ಶಿವಾನಿ ಆ ಮನೆಯಿಂದ ಹೊರಟು ಹೋದ ನಂತರ ರಾಮ್ಗೆ ಶಿವಾನಿಯ ನೆನಪು ಪದೇ ಪದೇ ಕಾಡತೊಡಗುತ್ತೆ. ಹೀಗೆ ಒಂದಿನ ರಾಮ್ ಬೇಜಾರಿನಿಂದ ಆಫೀಸ್ನಲ್ಲಿ ಇರಬೇಕಾದ್ರೆ ಅಲ್ಲಿಗೆ ಒಬ್ಬ ಕಸ್ಟಮರ್ ಬಂದು, ಸರ್, ನನಗೆ ಒಂದು ರೂಮನ್ನು ಹುಡುಕಿ ಕೊಡಿ ಎಂದು ಕೇಳುತ್ತಾನೆ. ಅವನನ್ನು ನೋಡಿದ ಕೂಡಲೇ ರಾಮ್ಗೆ ಅರ್ಥವಾಗುತ್ತೆ, ಅವನು ಕೂಡ ಶಿವಾನಿ ಹಾಗೆ ಹೆಂಗರುಳ ವ್ಯಕ್ತಿ ಎಂಬುದು. ಹೀಗಾಗಿ ಅವನು ಆ ಕಸ್ಟಮರನ್ನು ಒಂದು ಹುಡುಗರ ರೂಮ್ಗೆ ಕರೆದುಕೊಂಡು ಹೋಗ್ತಾನೆ. ಆದರೆ ಜೊತೆಯಲ್ಲಿದ್ದಂತಹ ಕಸ್ಟಮರ್ ಹುಡುಗ, ಈ ರೂಮಲ್ಲಿ ಎಲ್ಲ ಬಾಯ್ಸ್ ಇದ್ದಾರೆ, ಇಲ್ಲಿ ಹೇಗೆ ಇರೋದು ಎಂದು ಹಿಂಜರಿತಾ ಇರ್ತಾನೆ. ಇದನ್ನು ಗಮನಿಸಿದ್ರೆ ಅವನನ್ನು ಕರೆದುಕೊಂಡು ಹೋಗಿ ತನ್ನ ಪರಿಚಯದ ಹುಡುಗಿಯ ರೂಮ್ಗೆ ಬಿಡುತ್ತಾನೆ. ಆದರೆ ರೂಮ್ನ ಹುಡುಗಿ ನನ್ನ ಜೊತೆ ರೂಮ್ ಪಾರ್ಟ್ನರ್ ಆಗಿ ಬಂದಿರುವ ವ್ಯಕ್ತಿಯನ್ನು ನೋಡಿ ಕನ್ಫ್ಯೂಸ್ ಆಗ್ತಾಳೆ.
ಆಗ ರಾಮ್ ಆ ಹುಡುಗಿ ಹತ್ತಿರ ಮಾತನಾಡುತ್ತಾ, ಇವರು ನಿಮಗೆ ನೋಡೋದಕ್ಕೆ ಹುಡುಗನ ರೀತಿ ಕಾಣಬಹುದು, ಆದರೆ ಅಂತರಂಗದೊಳಗೆ ಇವರೊಬ್ಬ ಹೆಣ್ಣು ಅಂತಾನೆ. ಇದರಿಂದ ರಾಮನ ಜೊತೆ ಬಂದಿದ್ದ ಹುಡುಗ ತನ್ನ ಹೆಣ್ತನದ ಬಗ್ಗೆ ಅರ್ಥ ಮಾಡಿಕೊಂಡ ರಾಮನನ್ನು ನೋಡಿ ಕಣ್ತುಂಬಿಕೊಂಡು ತಬ್ಬಿಕೊಳ್ಳುತ್ತಾನೆ. ಆಗ ರಾಮ್ಗೂ ಕೂಡ ತಾನು ತನ್ನ ಹೆಂಡತಿ ಶಿವಾನಿಯನ್ನು ಎಷ್ಟು ನೋಯಿಸಿಬಿಟ್ಟೆ ಎಂಬುದು ಅರ್ಥವಾಗುತ್ತೆ. ನಂತರ ಕೆಲವು ದಿನಗಳು ಕಳೆದ ಮೇಲೆ ರಾಮನ ತಾಯಿ ಊರ್ಮಿಳಾ ಟಿವಿ ನೋಡ್ತಾ ಇರಬೇಕಾದ್ರೆ ಶಿವಾನಿಯ ಇಂಟರ್ವ್ಯೂ ಬರ್ತಾ ಇರುತ್ತೆ. ಅದರಲ್ಲಿ ಶಿವಾನಿ ನನ್ನಂಥವರನ್ನು ಈ ಸಮಾಜ ಎಷ್ಟೊಂದು ಕೀಳಾಗಿ ನೋಡುತ್ತೆ ಹಾಗೂ ಎಷ್ಟೊಂದು ಅನಾಗರಿಕವಾಗಿ ನಡೆಸಿಕೊಳ್ಳುತ್ತೆ ಎಂಬುದನ್ನು ಹೇಳ್ತಾ ಇರ್ತಾಳೆ. ಇದನ್ನು ನೋಡಿದ ಶಿವಾನಿಯ ಅತ್ತೆ ಊರ್ಮಿಳಾ ಡೈರೆಕ್ಟ್ ಆಗಿ ಶಿವಾನಿಯನ್ನು ಮೀಟ್ ಮಾಡಿ, ನಾನು ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ನಮ್ಮ ಕಾಲೇಜಿನಲ್ಲಿ ಇದ್ದ ಒಬ್ಬ ಹುಡುಗ ಹುಡುಗಿಯ ರೀತಿ ಬಿಹೇವ್ ಮಾಡ್ತಾ ಇದ್ದ. ಇನ್ನು ಅವನನ್ನು ನೋಡಿದಂತಹ ಎಲ್ಲರೂ ಅವನನ್ನ ಗೇಲಿ ಮಾಡ್ತಾ ಇದ್ರು, ಚುಡಾಯಿಸುತ್ತಾ ಇದ್ರು. ಆದರೆ ನನಗೆ ಮಾತ್ರ ಅದು ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಆತನಿಗೆ ಸಹಾಯ ಮಾಡಿದೆ. ಇನ್ನು ಅವನ ಜೊತೆ ನನ್ನನ್ನು ನೋಡಿದ ಎಲ್ಲರೂ ಅವನ ಜೊತೆ ನನ್ನನ್ನು ಸೇರಿಸಿ ಗೇಲಿ ಮಾಡ್ತಾ ಇದ್ರು. ಹಾಗಾಗಿ ನನಗೂ ಕೂಡ ಏನ್ ಮಾಡಬೇಕೆಂದು ತಿಳಿದೆ ನಾನು ಕೂಡ ಆ ಹುಡುಗನ ಮೇಲೆ ಜೋಕ್ಸ್ ಮಾಡಲು ಶುರು ಮಾಡಿದೆ. ಆದರೆ ನನ್ನ ಈ ವರ್ತನೆಯಿಂದ ನೊಂದುಕೊಂಡ ಹುಡುಗ ಒಂದು ದಿನ ಸೂಸೈಡ್ ಮಾಡಿಕೊಂಡು ತೀರಿ ಹೋದ. ಹೇಳಬೇಕೆಂದರೆ ಗೊತ್ತು ಗೊತ್ತಿಲ್ಲದೇನೋ ಅವನ ಸಾವಿಗೆ ನಾನು ಕೂಡ ಕಾರಣವಾಗಿ ಬಿಟ್ಟೆ. ಆವತ್ತಿನಿಂದಲೂ ಕೂಡ ಆ ಹುಡುಗನಿಗೆ ಸಾರಿ ಹೇಳಬೇಕೆಂದುಕೊಳ್ಳುತ್ತಿದ್ದೆ. ಹಾಗಾಗಿ ಅವನ ಬದಲಾಗಿ ನಿನ್ನ ಬಳಿ ಕ್ಷಮೆ ಕೇಳುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿದ ಶಿವಾನಿ ಅವಳನ್ನು ಕ್ಷಮಿಸಿ ಅವಳನ್ನು ಸಂತೈಸಲು ಶುರು ಮಾಡ್ತಾಳೆ. ಹಾಗೆ ರಾಮನ ಮನಸ್ಸಿಗೂ ಕೂಡ ರಿಯಲೈಸ್ ಆಗುತ್ತೆ, ನಾನು ನನಗೆ ಗೊತ್ತಿಲ್ಲದೇನೆ ಶಿವಾನಿಯನ್ನ ಲವ್ ಮಾಡ್ತಾ ಇದ್ದೇನೆ ಎಂಬುದು. ಹಾಗಾಗಿ ಶಿವಾನಿ ಇದ್ದಂತಹ ಜಾಗಕ್ಕೆ ಹೋಗಿ ಕ್ಷಮೆ ಕೇಳುತ್ತಾನೆ. ಹಾಗೆ ನನ್ನನ್ನ ಮತ್ತೆ ಮದುವೆ ಆಗ್ತೀಯಾ ಅಂತ ಕೇಳ್ತಾನೆ. ಅವನ ಮಾತುಗಳನ್ನು ಕೇಳಿ ಶಿವಾನಿ ಕಣ್ತುಂಬಿಕೊಳ್ಳುತ್ತಾಳೆ. ಹಾಗೆ ಎಸ್ ಎಂದು ಹೇಳಿ ಅವನನ್ನ ಅಪ್ಪಿಕೊಂಡು ಕಣ್ಣೀರಿಡುತ್ತಾಳೆ. ನಂತರ ಕೆಲವು ವರ್ಷಗಳು ಕಳೆದ ಮೇಲೆ ಅವರಿಬ್ಬರು ಒಂದು ಮಗುವನ್ನು ದತ್ತು ಪಡೆದು ಎಲ್ಲರೂ ಹ್ಯಾಪಿಯಾಗಿ ಇರ್ತಾರೆ. ಸ್ನೇಹಿತರೆ, I hope ನಿಮಗೆ ಈ ಕತೆ ತುಂಬ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ನೊಂದು channel, vlog channel teddy girl Shwetu ಅಂತ, ಅದನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್.